ನೋಡ್ತಾ ಇದ್ದೀರಲ್ಲ, ಮಿರ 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 ಅಂತ ಮಿಂಚ್ತಾ ಇದೆ ತಾನೇ? ಏಡಿ ಸ್ಟೋನ್ದು ಸ್ನೇಹಿತರೆ ಇಯರಿಂಗ್ಸು ಸಖತ್ತಾಗಿದೆ ನೋಡಿ. ವೈಟ್ ಇದೆ, ಸಂಪೂರ್ಣವಾಗಿ ವೈಟು. ಮತ್ತೆ ಮೆರೂನ್ ಕಲರ್ ಇದೆ, ಸಖತ್ತಾಗಿದೆ ಸ್ನೇಹಿತರೆ. ಮತ್ತೆ ಬ್ಲ್ಯಾಕ್ ಬೇಕಂದ್ರೆ ಬ್ಲ್ಯಾಕ್ ಸಿಗುತ್ತೆ, ಪರ್ಪಲ್ ಬೇಕಂದ್ರೆ ಪರ್ಪಲ್ ಸಿಗುತ್ತೆ, ಗ್ರೀನ್ ಬೇಕಂದ್ರೆ ಗ್ರೀನ್ ಸಿಗುತ್ತೆ. ನೋಡಿ, ಐದು ಕಲರಲ್ಲಿ ಇದೆ. ಸ್ಟಾಕು ಎಷ್ಟು ಬೇಕಂದ್ರೂ ಸಿಗುತ್ತೆ. ಒಂದಲ್ಲ, ಹತ್ತಲ್ಲ, 50 ಬೇಕಂದ್ರೂ ಸಿಗುತ್ತೆ, 100 ಬೇಕಂದ್ರೂ ಸಿಗುತ್ತೆ, ಎಷ್ಟು ಬೇಕಾದರೂ ಸಿಗುತ್ತೆ. ಒಂದು ಇಯರಿಂಗ್ಸ್ನ ಇಟ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಸುತ್ತಲೂ ಕೂಡ ಏಡಿ ಸ್ಟೋನ್ಗಳು. ನೆನಪಲ್ಲಿರಲಿ, ಇದು ಪ್ಲಾಸ್ಟಿಕ್ ಸ್ಟೋನ್ ಅಲ್ಲ. ಈ ಒಂದು ಇಯರಿಂಗ್ಸ್ಗಳಲ್ಲಿ ಮತ್ತು ರೇಟ್ಗಳಲ್ಲಿ ವ್ಯತ್ಯಾಸ ಆಗೋದು ಇಲ್ಲೇ ಸ್ನೇಹಿತರೆ. ಒಂದು ಏಡಿ ಸ್ಟೋನ ಅಥವಾ ಪ್ಲಾಸ್ಟಿಕ್ ಸ್ಟೋನ ಅನ್ನೋದು, ಮತ್ತು ಇದಕ್ಕೆ ಯೂಸ್ ಮಾಡಿರುವಂತಹ ಮೆಟೀರಿಯಲ್ಲು. ಇದು ಕಾಪರನ್ನು ಯೂಸ್ ಮಾಡಿ ಮಾಡಿರುವಂತಹದ್ದು. ಸೊ ಹಾಗಾಗಿ ಇದು ಹೆವಿ ಕ್ವಾಲಿಟಿ ಇರುತ್ತೆ, 2 ಇಯರ್ಸ್ ವಾರಂಟಿ ಇರುತ್ತೆ. ಮತ್ತು ಸ್ಟೋನು ನೋಡ್ತಾ ಇದ್ದೀರಲ್ಲ, ಮಿರ ಮಿರ ಅಂತ ಮಿಂಚ್ತಾ ಇದೆ. ಯಾಕೆಂದರೆ ಇದು ಏಡಿ ಸ್ಟೋನು. ಪ್ಲಾಸ್ಟಿಕ್ ಸ್ಟೋನ್ ಆದರೆ ನಿಮಗೆ ಈ ಥರ ಶೈನಿಂಗ್ ಬರೋದಿಲ್ಲ, ಮತ್ತು ಕ್ವಾಲಿಟಿನೂ ಅಷ್ಟೇ ಸ್ವಲ್ಪ ಕಡಿಮೆ ಇರುತ್ತೆ. ಮತ್ತು ಈ ಆರ್ಚ್ ಅಟ್ಯಾಚ್ ಇದೆಯಾ ಅಥವಾ ಸಪ್ರೇಟ್ ಇದೆಯಾ ಅನ್ನೋದು ಕೂಡ ರೇಟ್ ಡಿಫ್ರೆನ್ಸ್ಗೆ ಕಾರಣ ಆಗುತ್ತೆ. ಮತ್ತು ಬ್ಯಾಕ್ ಸೈಡ್ ಇರುವಂತಹ ತಿರುಪ ದೊಡ್ಡದಿದೆಯಾ ಚಿಕ್ಕದಿದೆಯಾ ಅನ್ನೋದು ಕಾರಣ ಆಗುತ್ತೆ. ಸೊ ಇದು ಬಂದು ಹೆವಿ ಕ್ವಾಲಿಟಿದು. ನಾವು ಮಾರೋದೆಲ್ಲಾನು ವಾರಂಟಿದು, ಹೆವಿ ಕ್ವಾಲಿಟಿದು ಮಾತ್ರನೇ. ರೇಟ್ ಕೇಳೋದಾದರೆ ಒಂದು ಇಯರಿಂಗ್ಸ್ಗೆ ಜಸ್ಟ್ ಒಂದು ಸೆಟ್ಗೆ 350ಗೆ ಕೊಡ್ತಾ ಇದ್ದೀವಿ. All over Karnataka free shipping ಇದೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನೀವು ಯಾವ ಕಲರ್ ತೊಗೊಂಡ್ರು ಒಂದೇ ರೇಟ್ ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕು. ಡ್ಯಾಮೇಜ್ ಆದರೆ ವಾರಂಟಿ ಇರೋದಿಲ್ಲ. ಇನ್ ಕೇಸ್ ನಾವು ಕಳಿಸ್ಬೇಕಾದ್ರೆ ಡ್ಯಾಮೇಜ್ ಇದ್ದರೆ ಓಪನಿಂಗ್ ವಿಡಿಯೋ ಮಾಡಿ ಎಕ್ಸ್ಚೇಂಜ್ ಆಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ ಜುಮ್ಕಾನ ತಗೊಬಂದಿನಿ. ತುಂಬಾ ಅಂದ್ರೆ ತುಂಬಾನೇ ಡಿಮ್ಯಾಂಡ್ ಇರುವಂತಹ ಜುಮ್ಕಾ ಸ್ನೇಹಿತರೆ. ವಿತ್ ಸ್ಟೋನ್ ಜುಮ್ಕಾ ಮತ್ತೆ ಮೀಡಿಯಂ ಸೈಜ್ ಜುಮ್ಕಾ. ಇದು ತುಂಬಾ ಸ್ಮಾಲ್ ಇಲ್ಲ, ಹಂಗಂತ ಜಂಬು ಸೈಜು ಇಲ್ಲ, ಬಿಗ್ ಜುಮ್ಕಾ ಅಷ್ಟೇ ಸ್ನೇಹಿತರೆ. ಕೆಳಗಡೆ ನೋಡಿ, ಪರ್ಲ್ಗಳನ್ನ ಹಾಕಿದ್ದಾರೆ, ಮತ್ತೆ ಸುತ್ತಲೂ ವೈಟ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಡಿಸೈನ್ ಅಂತೂ ಅಲ್ಟಿಮೇಟ್ ಆಗಿದೆ ಸ್ನೇಹಿತರೆ. ಆ ಕಡೆ ಈ ಕಡೆ ಬಂದ್ಬಿಟ್ಟು ನಾರ್ಮಲಿ ನೀವು ಗಂಡ ಬೇರುಂಡ ನೋಡ್ತೀರಾ. ಇವತ್ತು ಪೀಕಾಕ್ ಅನ್ನ ತಗೊಂಡ್ಬಂದಿದ್ದೀನಿ. ಪೀಕಾಕ್ ಅಲ್ಲಿ ಕಣ್ಣಿಗೆ ನೋಡಿ ಒಂದು ಸ್ಟೋನ್ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸ್ತಿದೆ. ಮತ್ತೆ ಮೇಲ್ ನೋಡಿ, ಸಖತ್ತಾಗಿದೆ ಅಲ್ಲ, ಚಕ್ರ ತರ ಡಿಸೈನ್ ಅನ್ನ ಮಾಡಿದ್ದಾರೆ. ಮೇಲ್ಗಡೆ ಪಿಂಕ್ ಸ್ಟೋನ್ ಕೊಟ್ಟು, ಸುತ್ತಲೂ ಒಳಗಡೆ ವೈಟ್ ಸ್ಟೋನ್ ಅನ್ನು ಕೊಟ್ಟು, ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಅನ್ನು ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸ್ತಿದೆ ಸ್ನೇಹಿತರೆ. ನೋಡಿ, ನನ್ನ ಬೆರಳುಗಳೇ ದಪ್ಪ ಇದೆ. ಸೊ ನೀವು ಜುಮ್ಕಾನ ಗಮನಿಸಿದ್ರೆ ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ ಜುಮ್ಕಾ. ಬ್ಯಾಕ್ ಸೈಡ್ ಬಂದು ಪುಷಪ್ ಟೈಪ್ ಇರುತ್ತೆ. ಇದೆಲ್ಲ ಪ್ಯೂರ್ ಕಾಪರ್ ಬೇಸ್ಡ್ ಜುಮ್ಕಾಗಳು ಸ್ನೇಹಿತರೆ. ಡ್ಯಾಮೇಜ್ ಆಗೋದು ಮತ್ತೆ ಶೇಡ್ ಆಗೋದು, ಕಪ್ಪಾಗೋದು ಈ ತರಹ ಚಾನ್ಸಸ್ಸೇ ಇಲ್ಲ. ರೇಟ್ ಕೇಳೋದಾದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಜಸ್ಟ್ 300 ರುಪೀಸ್ಗೆ ಕೊಡ್ತಾ ಇದ್ದೀನಿ. ಈ ಥರ ಜುಮ್ಕ ಎಲ್ಲನೂ ನಾರ್ಮಲ್ ಆಗಿ 600 ರುಪೀಸ್ ಮೇಲಿದೆ, ಬಟ್ ಇವತ್ತು ಆಫರಲ್ಲಿ ಕೊಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಅದ್ಭುತವಾಗಿದೆ. 2 ಇಯರ್ಸ್ ವಾರಂಟಿ ಇದೆ, ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇದೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಸೂಪರ್ ಆಗಿರುವಂತ ಒಂದು ಮಣಿ ಹಾರನ ತಗೊಂಡಿದ್ದೀನಿ, ನಕ್ಲೆಸ್ನ ತಗೊಂಡಿದ್ದೀನಿ. ಅದ್ಭುತವಾದಂಥ ನಕ್ಲೆಸ್ಸು. ನೋಡ್ತಾ ಇದ್ದೀರಲ್ಲ ಮಣಿಗಳನ್ನ, ತುಂಬಾ ಅಂದ್ರೆ ತುಂಬಾನೇ ಡಿಫ್ರೆಂಟ್ ಆಗಿರುವಂತಹ ಮಣಿಗಳು ಸ್ನೇಹಿತರೆ. ಎಲ್ಲಾನು ಮ್ಯಾಟ್ ಫಿನಿಶಿಂಗು, ಡಿಟ್ಟೋ ಚಿನ್ನ ತರ ಕಾಣಿಸುತ್ತೆ. ಇದೆಲ್ಲ ಕಾಪರ್ ಬೇಸ್ಡ್, 2 ಇಯರ್ಸ್ ವಾರಂಟಿ ಇರುವಂತಹ ನಕ್ಲೆಸ್ಗಳು ಸ್ನೇಹಿತರೆ. ನೋಡಿ ಹೆಂಗಿದೆ ಅಂತ. ಮಧ್ಯದಲ್ಲಿ ಒಂದು ದಪ್ಪು ಮಣಿಯನ್ನ ಹಾಕಿದ್ದಾರೆ, ಜಾಲರ ಮಣಿ ತರ ಇದೆ. ಆನಂತರ ಇನ್ನೊಂದು ಡಿಸೈನ್ ಮಣಿಯನ್ನ ಹಾಕಿದ್ದಾರೆ. ಅದಾದ್ಮೇಲೆ ಇನ್ನೊಂದು ಡಿಸೈನು, ಮಧ್ಯ ಮಧ್ಯ ಚಕ್ರಗಳನ್ನ ಹಾಕಿದ್ದಾರೆ. ಆನಂತರ ನೋಡಿ, ಇದನ್ನ ನೋಡಿ, ಈ ಮಣಿ ನೋಡಿ ಹೆಂಗಿದೆ ಅಂತ. ಸುತ್ತಲೂ ಗ್ರೀನ್ ಅಂಡ್ ಮೆರೂನ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಅದು ಸ್ಕ್ವೇರ್ ಸ್ಟೋನ್ಗಳು. ಮತ್ತೆ ನೋಡಿ, ಇದು ದಪ್ಪ ಮಣಿ ಆದ್ರೆ ಇದು ಸಣ್ಣ ಮಣಿ. ಆನಂತರ ಈ ಮಣಿಗಳು ನೋಡಿ, ಇವೆರಡು ಒಂಥರ ಮಣಿ ಆದರೆ ಇವೆರಡು ಒಂಥರ ಮಣಿ. ಆನಂತರ ಲಾಸ್ಟಲ್ಲಿ ಒಂಥರ ಮಣಿ, ಆಮೇಲೆ ಇನ್ನೊಂದು ಮಣಿ. ಯಪ್ಪ, ಆಲ್ಮೋಸ್ಟ್ ಒಂದು ಏಳರಿಂದ ಎಂಟು ತರಹದ ಮಣಿಗಳನ್ನು ಬಳಸಿದ್ದಾರೆ. ಅದ್ರ ಜೊತೆಗೆ ರೋಪ್ ಚೈನ್. ರೋಪ್ ಚೈನ್ ನೋಡಿ, ನಾನು ಅದಕ್ಕೇನೆ ಹೆಂಗಿದೆ ಅಂತ ಗೊತ್ತಾಗ್ಲಿ ಅಂತ ನಿಮಗೆ ಕೈ ಮೇಲೆ ಸುತ್ಕೊಂಡಿದ್ದೀನಿ. ನೋಡಿ, ಆರಾಮಾಗಿ ಸುತ್ಕೋಬೋದು. ಕಡ್ಡಿ ಥರ ಸ್ಟ್ರೈಟ್ ನಿಲ್ಕೊಳ್ಳಲ್ಲ, ಸಖತ್ತಾಗಿದೆ. ಮತ್ತು ಬ್ಯಾಕ್ ಸೈಡ್ಗೆ ದಾರನು, ಸಾರಿ, ಚೈನನ್ನು ಫ್ರೀ ಆಫ್ ಕಾಸ್ಟ್ ಕೊಡ್ತಾರೆ, ಎಕ್ಸ್ಟ್ರಾ ಚೈನು. ಸಖತ್ತಾಗಿದೆ ಸ್ನೇಹಿತರೆ. ಈ ಥರ ವಾರಂಟಿದು ಹಾರಗಳು ಬಂದಾಗ ತಗೊಬಿಡ್ಬೇಕು. ಯಾಕೆಂದರೆ ಸಖತ್ತಾಗಿರುವಂಥ ಈ ಕ್ವಾಲಿಟಿ ಹಾರದ ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಜಸ್ಟ್ 550ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ. ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಇದಿರಲ್ಲ, ಈ ನಕ್ಲೆಸ್ನ ಯಾವ ಧಾರಾವಾಹಿಲಿ ನೋಡಿ ಇದೇ ನಕ್ಲೆಸ್, ಯಾವ ಸೆಲೆಬ್ರಿಟಿ ಹತ್ರ ನೋಡಿ ಇದೇ ನಕ್ಲೆಸ್. ಈ ನಕ್ಲೆಸ್ ಅಂತೂ ತುಂಬಾ ಅಂದ್ರೆ ತುಂಬಾ ಫೇಮಸ್ ಆಗಿರುವಂತ ನಕ್ಲೆಸ್. ಈವನ್ ನಮ್ಮ ಹತ್ರನೂ ಹೈಯೆಸ್ಟ್ ಸೇಲ್ ಆಗುವಂತ ನಕ್ಲೆಸ್ಗಳಲ್ಲಿ ಇದು ಒಂದು ಅಂತ ಹೇಳ್ಬೋದು. ಹೆವಿ ಕ್ವಾಲಿಟಿ ಇದೆ, ಬೊಂಬಾಟ್ ಆಗಿದೆ. ನೋಡಿ, ಚಕ್ರ ಚಕ್ರ ತರ, ಕಾಯಿನ್ಸ್ ಕಾಯಿನ್ಸ್ ತರನೇ ಸ್ಟೋನ್ ಅಲ್ಲಿ ಕಾಯಿನ್ಸ್ ಅನ್ನ ಮಾಡಿದ್ದಾರೆ. ನೋಡಿ ಹೆಂಗಿದೆ ಅಂತ. ಮತ್ತೆ ಅದಕ್ಕೆ ಮೇಲ್ಗಡೆ ಟಾಪಲ್ಲಿ ನೋಡಿ, ಪೀಕಾಕ್, ಆ ಕಡೆ ಈ ಕಡೆ ಒಂಥರ ಒಂದೊಂದು ಕಡ್ಡಿ ತರ ಇದೆ. ಅದಕ್ಕೆ ಗ್ರೀನ್ ಸ್ಟೋನ್ಗಳನ್ನ ಕೆಳಗಡೆ ಹಾಕಿದ್ದಾರೆ. ಮೇಲ್ಗಡೆ ಒಂಥರ ರೌಂಡ್ಗೆ ಸಖತ್ತಾಗಿ ಮಾಡಿದ್ದಾರೆ ಸ್ನೇಹಿತರೆ. ಡಿಸೈನ್ ಅನ್ನ ವರ್ಣಿಸೋದಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ. ಕತ್ ಮೇಲೆ ಹಾಕೊಂಡ್ಬಿಟ್ರೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ಇದನ್ನ ಒಬ್ರು ಇಬ್ರು ಅಲ್ಲ, ಎಲ್ಲ ಸೆಲೆಬ್ರಿಟಿಗಳ ಹತ್ರನೂ ಒಂದೊಂದು ಇದೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ನಕ್ಲೆಸ್ ಅಂತೂ, ಅಷ್ಟು ಸಖತ್ತಾಗಿದೆ. ಇದ್ರಲ್ಲಿ ಲಾಂಗ್ ಬೇಕಂದ್ರೆ ಲಾಂಗ್ ಕೂಡ ಸಿಗುತ್ತೆ. ಮತ್ತೆ ಇಯರಿಂಗ್ಸ್ ನೋಡಿ, ಪುಟ್ಟದಾಗಿದೆ, ಬಟ್ ಬೊಂಬಾಟ ಆಗಿದೆ ಎಲ್ಲ. ಇದಕ್ಕೆ ಎಷ್ಟು ಮಾರ್ಕ್ಸ್ ಕೊಡ್ಬೋದು ಅಂದ್ರೆ 100 100 ಮಾರ್ಕ್ಸ್ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ. ಬ್ಯಾಕ್ ಸೈಡ್ಗೆ ಚೈನನ್ನು ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಸ್ನೇಹಿತರೆ. ರೇಟ್ ಕೇಳೋದಾದ್ರೆ just ₹600, all over Karnataka free shipping. Cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಮತ್ತು ಲಾಂಗ್ ಬೇಕಂದರೆ ₹1000 ಆಗುತ್ತೆ. ಹೊಸ ಹೊಸ ಜ್ಯುವೆಲ್ರಿಗೋಸ್ಕರ ನಮ್ಮ ಒಂದು ಏನು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡೋದನ್ನ ಮರಿಬೇಡಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಏಡಿ ಸ್ಟೋನ್ದು ಒಂದು ಪೆಂಡೆಂಟ್ ಚೈನನ್ನು ತಗೊಂಬಂದಿನಿ. ಪೆಂಡೆಂಟ್ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ. ಒಂಥರ ಯಾವ ಥರ ಅಂದರೆ ಇಂಟು ಮಾರ್ಕ್ ಥರ ಇದೆ, ಸಖತ್ತಾಗಿದೆ. ಮತ್ತು ಕೆಳಗಡೆ ಬಂದ್ಬಿಟ್ಟು ಡಾರ್ಕ್ ಅಂದರೆ ಡಾರ್ಕ್ ಪಿಂಕ್ ಸ್ಟೋನ್ ಇದೆ ನೋಡಿ.
ಪಿಂಕ್ ಅಲ್ಲ, ಸಾರಿ, ಮೆರೂನ್ ಸ್ಟೋನ್ ಇದೆ. ಸಖತ್ತಾಗಿದೆ ಸ್ನೇಹಿತರೆ. ಇದು ಒರಿಜಿನಲ್ ಸ್ಟೋನು, ಪ್ಲಾಸ್ಟಿಕ್ ಸ್ಟೋನ್ ಅಲ್ಲ. ಮಿರ ಮಿರ ಅಂತ ಮಿಂಚ್ತಿದೆ ಲೈಟ್ ಬೆಳಕಿಗೆ ನೋಡಿ, ಸಖತ್ತಾಗಿದೆ. ನ್ಯಾಚುರಲ್ ಆಗು ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಇದೆ ನೋಡಿ. ಇಯರಿಂಗ್ಸು ಮತ್ತೆ ಪೆಂಡೆಂಟ್ಗೆ ಅದ್ಭುತವಾದಂಥ ಮ್ಯಾಚಿಂಗ್. ಇದೆಲ್ಲ ಪ್ಯೂರ್ ಕಾಪರ್ ಬೇಸ್ಡ್ ಸೆಟ್ ಸ್ನೇಹಿತರೆ. ಸೊ ಹಾಗಾಗಿ ಲಾಂಗ್ ಟರ್ಮ್ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಚೈನು ಅಷ್ಟೇ ಮಿರ ಮಿರ ಅಂತ ಮಿಂಚ್ತಾ ಇದೆ. ಕ್ರೀಮಿಶ್ ಪಾಲಿಶ್ ಅನ್ನ ಮಾಡಿದ್ದಾರೆ. ಕಾಪರ್ದಾಗಿರೋದ್ರಿಂದ ಇದ್ರ ಮೇಲ್ಗಡೆ ಗೋಲ್ಡ್ ಪಾಲಿಶ್ ಹಾಕಿರೋದ್ರಿಂದ ನಿಮ್ಗೆ ಎಷ್ಟು ವರ್ಷ ಆದ್ರೂ ಕೂಡ ಶೇಡ್ ಆಗುತ್ತೆ, ಕಪ್ಪಾಗುತ್ತೆ ಅನ್ನುವಂಥ ಚಾನ್ಸಸ್ಸೇ ಇಲ್ಲ. ಮತ್ತೆ ತುಂಬಾ ಕಷ್ಟ. ಈ ನೋಡಿ ವೈಟ್ ಸ್ಟೋನ್ಗಳು ಎಷ್ಟು ಸ್ಟೋನ್ಗಳನ್ನ ಹಾಕಿ ಮಾಡಿದ್ದಾರೆ ಅಂತ ನೋಡಿ, ನುಲ್ದು ಬಿಟ್ಟಿದ್ದಾರೆ ಹಂಗೆ, ಸಖತ್ತಾಗಿದೆ. ಇಯರಿಂಗ್ಸು ಅಷ್ಟೇ, ಅದಕ್ಕೆ ಮ್ಯಾಚಿಂಗ್. ಇದು ಡಬಲ್ ಲೇಯರ್ ಇದ್ರೆ ಸ್ಟೋನು, ಇದು ಸಿಂಗಲ್ ಲೇಯರ್ ಇದೆ ಇಯರಿಂಗ್ಸ್ ಅಲ್ಲಿ. ಬ್ಯಾಕ್ ಸೈಡು ಪುಷಪ್ ಟೈಪ್ ಇರುತ್ತೆ, ಅದ್ಭುತವಾಗಿದೆ. ಮತ್ತೆ ಲಾಕಿಂಗ್ ಸಿಸ್ಟಮ್ ತುಂಬಾ ಚೆನ್ನಾಗಿದೆ. ಮತ್ತೆ ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದ್ರೆ just 400, all over Karnataka free shipping, 2 years warranty ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ಬೇಕಂದ್ರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಮತ್ತೆ ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೆಕ್ಲೆಸ್ ಅಂದ್ರೆ ಹಿಂಗಿರ್ಬೇಕು ಅಂತಾನೆ ಕೇಳೋವಂಥವ್ರಿಗೆ ಅಂತಾನೆ ಹೇಳ್ಬೋದು. ಇದು ಸಖತ್ ಡಿಮ್ಯಾಂಡ್ ಇರುವಂತಹ ಒಂದು ಪರ್ಲ್ ಹಾರ ಅಂತ ಹೇಳ್ಬೋದು. ನೋಡಿ, ಮಿಡ್ಲಲ್ಲಿ ಈ ರೀತಿಯಾದಂಥ ಮಣಿಯನ್ನು ಹಾಕಿದ್ರೆ ಸುತ್ತಲೂ ಕೂಡ ಪರ್ಲ್ಗೆ ಕ್ಯಾಪ್ ಇರುವಂಥ ಪರ್ಲನ್ನು ಹಾಕಿದ್ದಾರೆ. ಅದು ಕೂಡ ಗೋಲ್ಡ್ ಕಮ್ ಕ್ರೀಮಿಶ್ ಇರೋದು. ನಂತರ ಕಳಸ ಡಿಸೈನ್ ಅಲ್ಲಿ ಒಂದು ಕಮಲ ಡಿಸೈನ್ ಅಂತ ಹೇಳ್ಬೋದು. ಕಮಲದ ತರ ಒಂದು ಡಿಸೈನ್ ಅನ್ನು ಹಾಕಿದ್ದಾರೆ ನೋಡಿ. 3 ಪರ್ಲು ಒಂದು ಡಿಸೈನ್, 3 ಪರ್ಲು ಒಂದು ಡಿಸೈನ್, ಇದೇ ತರ ಮಾಡ್ಕೊಂಡು ಹೋಗಿದ್ದಾರೆ. ತುಂಬಾ ಹೆವಿ ಕ್ವಾಲಿಟಿ ಇದು ಸ್ನೇಹಿತರೆ. ಇದೆಲ್ಲ 5 ಇಯರ್ಸ್ ವಾರಂಟಿ ಇರೋದು, ಸಖತ್ತಾಗಿದೆ. ನಾನು ನಿಮ್ಗೆ ಗೊತ್ತಾಗ್ಲಿ ಅಂತ ನ್ಯಾಚುರಲ್ ಬೆಳಕಲ್ಲೂ ತೋರಿಸ್ತಾ ಇದ್ದೀನಿ ನೋಡಿ. ನ್ಯಾಚುರಲ್ ಬೆಳಕಲ್ಲೂ ಕೂಡ ಇಷ್ಟು ಚೆನ್ನಾಗಿದೆ ನೋಡಿ. ಲೈಟಿನ ಬೆಳಕಲ್ಲಿ ಹಿಂಗಿದೆ ನೋಡಿ, ತುಂಬಾ ಚೆನ್ನಾಗಿದೆ, ತುಂಬಾ ಫೇಮಸ್ಸು, ಸಖತ್ತಾಗಿದೆ. ಮತ್ತೆ ಇದು ನೋಡಿ, ಪಂಚಲೋಹದ್ದು ಇದನ್ನ ಚೈನನ್ನ, ಎಕ್ಸ್ಟ್ರಾ ಚೈನನ್ನ ಹಾಕಿದ್ದಾರೆ. ಸೊ ಕತ್ತತ್ರ ಯಾರಿಗೂ ಕೂಡ ಅಲರ್ಜಿ ಆಗಬಾರ್ದು ಅನ್ನುವಂಥ ಕಾರಣಕ್ಕೆ. ಮತ್ತೆ ಇದೆಲ್ಲಾನು ಕೂಡ 3 ಗ್ರಾಮ್ ಗೋಲ್ಡ್ ಪಾಲಿಶ್ ಇರುವಂಥದ್ದು, ಹೆವಿ ಕ್ವಾಲಿಟಿ. ರೇಟ್ ಕೇಳೋದಾದ್ರೆ ಜಸ್ಟ್ 600ಗೆ ಕೊಡ್ತಾ ಇದೀವಿ, with all over Karnataka free shipping, cash on delivery ಇಲ್ಲ. ಪಟಾಫಟ್ ಅಂತ ಪರ್ಚೇಸ್ ಮಾಡಬೇಕು, ಯಾಕೆಂದ್ರೆ ಹೆವಿ ಡಿಮ್ಯಾಂಡ್ ಇದ್ದಿದ್ದು. ಲಾಸ್ಟ್ ಟೈಮ್ ಕೂಡ ಬಂದಾಗ ಜಸ್ಟ್ 1 ಅವರ್ಗೆ ಸ್ಟಾಕ್ ಔಟ್ ಆಗಿತ್ತು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಕೆಂಪು ಜ್ಯುವೆಲ್ರಿಯಲ್ಲಿ ಒಂದು ಅದ್ಭುತವಾದಂಥ ಪೆಂಡೆಂಟ್ಗಳನ್ನು ತಗೊಬಂದಿದ್ದೀನಿ. ಪೆಂಡೆಂಟ್ನ ಸೂಕ್ಷ್ಮವಾಗಿ ಗಮನಿಸಿ ಸ್ನೇಹಿತರೆ, ಯಾಕೆಂದ್ರೆ ಇದು ಕೆಂಪು ಸ್ಟೋನ್ ಇರುವಂತಹ ಒಂದು ಜ್ಯುವೆಲ್ರಿಗಳು ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಕಸ್ಟಮರ್ ಕೇಳ್ತಿದ್ರಿ, ಎಸ್ ಅಫ್ಕೋರ್ಸ್ ನನಗೆ ಪೆಂಡೆಂಟ್ ಮಾತ್ರ ಬೇಕು ಸರ್ ಅಂತ. ಸೊ ಹಾಗಾಗಿ ಪೆಂಡೆಂಟ್ನೇ ತರಿಸಿದ್ದೀನಿ. ನೀವು ಆರಾಮಾಗಿ ಚಿನ್ನದ ಚೈನ್ಗೆ ಅಥವಾ ಒರಿಜಿನಲ್ ಪರ್ಲ್ಗಳಿರುವಂತಹ ಚೈನ್ಗೆ ಆರಾಮಾಗಿ ಹಾಕೋಬೋದು. ಅದ್ಭುತವಾಗಿ ಕಾಣಿಸುತ್ತೆ, ಚಿನ್ನ ಅಲ್ಲ ಅಂತ ಗೊತ್ತೇ ಆಗೋದಿಲ್ಲ, ಅಷ್ಟು ಫಿನಿಶಿಂಗ್ ಇದೆ, ಅಷ್ಟು ಶೈನಿಂಗ್ ಇದೆ, ಡಿಟ್ಟೋ ಚಿನ್ನ ಥರನೇ ಇದೆ. ಸ್ಟೋನ್ಗಳು ನಾನು ಹೇಳಿದ್ನಲ್ಲ, ಕೆಂಪು ಸ್ಟೋನ್ಗಳು, ಸೊ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ಗಳು ಅದ್ಭುತವಾಗಿದೆ.
ಸೊ ನಿಮಗೆ ಬರೀ green and pink white stone ಇರೋಂಥ ಮಲ್ಟಿ ಸ್ಟೋನ್ ಬೇಕಂದ್ರೂ ಸಿಗುತ್ತೆ. ಇಲ್ಲ just pink and white stone ಇರೋದು ಬೇಕಂದ್ರೂ ಕೂಡ ಸಿಗುತ್ತೆ. ನೋಡಿ, ಆ ಕಡೆ ಈ ಕಡೆ ಎರಡು ಕಡೆನೂ ಕೂಡ ಹೋಲ್ ಕೊಟ್ಟಿದ್ದಾರೆ. ನೀವು ಆರಾಮಾಗಿ ಇದಕ್ಕೆ ಚೈನನ್ನು ಫಿಕ್ಸ್ ಮಾಡ್ಕೋಬೋದು. ಸೊ ಸಖತ್ತಾಗಿದೆ ಸ್ನೇಹಿತರೆ. ಕೆಳಗಡೆ ಪರ್ಲ್ ನೋಡಿ, ಸಾರಿ, ಮಣಿಗಳು ನೋಡಿ, ಗೋಲ್ಡ್ ಮಣಿಗಳು ತುಂಬಾ ಚೆನ್ನಾಗಿದೆ. ಇದೆಲ್ಲದಕ್ಕೂ 5 ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಪೆಂಡೆಂಟ್ ರೇಟ್ ಬಂದು ₹800 ಆಗುತ್ತೆ. ಇಷ್ಟು ಚೆನ್ನಾಗಿರುವಂತಹ ಪೆಂಡೆಂಟು ನಿಜವಾಗ್ಲೂ ಎಲ್ಲೂ ಸಿಗಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ ಮುಡಿ ಚೈನ್ ವಿತ್ ಹವಳ ತಗೊಬಂದಿನಿ. ಮತ್ತು ಕರಿಮಣಿನೂ ಕೂಡ ಇದೆ. ಸಖತ್ತಾಗಿದೆ. ಸ್ಟಾಕ್ ಅಂತೂ ಹೆವಿ ಬಂದಿದೆ. ನಿಮಗೆ ಒಂದು ಸಿಂಗಲ್ ಚೈನನ್ನು ಇಟ್ಕೊಂಡು ತೋರಿಸ್ತೀನಿ. ತುಂಬಾ ಡಿಫ್ರೆಂಟ್ ಆಗಿರುವಂತಹ ಮುಡಿ ಚೈನು ಸ್ನೇಹಿತರೆ, 1 ಗ್ರಾಮ್ ಗೋಲ್ಡ್ದು. ನೋಡಿ, ಕರಿಮಣಿ ಇದೆ ಫಸ್ಟು, ಆನಂತರ ಆ ಮುಡಿ ಇದೆ. ತುಂಬಾ ದಪ್ಪದಿದೆ ಮುಡಿ. ಆನಂತರ ಏನು ಡೈಮಂಡ್ ಕಟ್ ಥರದ್ದು ಮಣಿಯನ್ನು ಹಾಕಿದ್ದಾರೆ. ನಂತರ ಹವಳ ಹಾಕಿದ್ದಾರೆ. ಸೊ ತುಂಬ ಅಂದರೆ ತುಂಬಾ ಎಲಿಗೆಂಟ್ ಆಗಿದೆ, ಸಖತ್ತಾಗಿದೆ ಚೈನು. ಈ ಚೈನ್ ಬಂದ್ಬಿಟ್ಟು ಬಂದು ಒನ್ ಇಯರ್ ವಾರಂಟಿ ಇರುತ್ತೆ. ಸೋಪ್ ವಾಟರ್ ಪರ್ಫ್ಯೂಮ್ಗೆ ಹಾಕಲಿಲ್ಲ ಅಂದರೆ ನಿಮ್ಗೆ ಎಷ್ಟು ವರ್ಷ ಬೇಕಾದರೂ ಬರುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ 500ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಬ್ಯಾಕ್ ಸೈಡ್ಗೆ ನೋಡಿ, ಈ ಥರ ಪಟ್ಟಿ ಚೈನ್ ಹಾಕಿದ್ದಾರೆ. ಯಾಕೆಂದರೆ ಬ್ಯಾಕ್ ಸೈಡ್ ಕತ್ತತ್ರ ಬಂದು ಈ ಮಣಿಗಳಿದ್ರೆ ಸ್ವಲ್ಪ ಇರಿಟೇಟ್ ಆಗುತ್ತೆ ಅಂತ. ಸಖತ್ತಾಗಿದೆ ಅಲ್ಲ? ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.